ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ಮೂರನೇ ದಿನ ದುರ್ಗಾ ದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡ್ತೀವಿ. ಈ ದೇವಿಯ ಆರಾಧನೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ಮಂತ್ರಗಳನ್ನ ಹೇಳ್ಬೇಕು, ಇವತ್ತು ಕೂಡ ನಿಮಗೆ ಮೂರು ಮಂತ್ರನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು. ಹಾಗೆ ಯಾವ ನೈವೇದ್ಯವನ್ನ ಮಾಡ್ಬೇಕು ಮತ್ತೆ ನಾವು ಯಾವ ಬಣ್ಣದ ಬಟ್ಟೆಯನ್ನ ಧರಿಸ್ಬೇಕು, ಕಥೆಯ ಜೊತೆಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇವಿಯ ಆರಾಧನೆ ಮಾಡೋದ್ರಿಂದ ಜೀವನದಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ. ಅಷ್ಟೇ ಅಲ್ಲದೆ ಪ್ರೇತಗಳ ಬಾಧೆಯಿಂದ ಕೂಡ ಮುಕ್ತಿ ಸಿಗುತ್ತೆ, ರಕ್ಷಣೆ ಸಿಗುತ್ತೆ. ಪಾಸಿಟಿವ್ ಅನ್ನೋದು ಇದೆ ಅಂದ್ಮೇಲೆ ನೆಗೆಟಿವ್ ಅನ್ನೋದು ಕೂಡ ಇದ್ದೇ ಇರುತ್ತೆ ಅಲ್ವಾ? ಆದ್ರೆ ಕೆಲವರು ನಂಬುತ್ತಾರೆ, ಕೆಲವರು ನಂಬೋದಿಲ್ಲ. ಎಲ್ಲನೂ ಕೂಡ ಅನುಭವಿಸಿರೋರ್ಗೆ ಆ ನೋವು ಏನು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಪ್ರೇತ ಬಾಧೆಗಳನ್ನ ನಂಬುವಂಥವ್ರು ಇದರಿಂದ ತುಂಬಾನೇ ಸಾಕಷ್ಟು ಏನಾದ್ರೂ ನೋವು ಅನುಭವಿಸಿದ್ದೀರಾ ಅಂತಂದ್ರೆ ಅಂಥವ್ರೆಲ್ಲರೂ ಕೂಡ ಈ ದಿನ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅದರಿಂದ ರಕ್ಷಣೆ ಸಿಗುತ್ತೆ. ಜೊತೆಗೆ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಅದಕ್ಕಿಂತ ಮೊದಲು ನೀವೆಲ್ಲ ಕೇಳ್ತಾ ಇದ್ದಂತ ಒಂದೆರಡು ಕಾಮನ್ ಆದಂತ ಪ್ರಶ್ನೆಗೆ ಉತ್ತರ ಕೊಟ್ಬಿಡ್ತೀನಿ. ಪೂಜೆನ ಯಾವ ಸಮಯದಲ್ಲಿ ಮಾಡ್ಬೇಕು? ನವರಾತ್ರಿ ಅಂದ್ರೆ ಸಂಜೆ ಮೇಲೇನೆ ಪೂಜೆ ಮಾಡುವಂಥದ್ದು, ಅಂದ್ರೆ ರಾತ್ರಿ ಹೊತ್ತೇನೆ ಪೂಜೆ ಮಾಡುವಂಥದ್ದು. ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇನೆ ಸಂಜೆ ಮೇಲೇನೆ ಅಭಿಷೇಕ, ಅಲಂಕಾರ ಎಲ್ಲನೂ ಕೂಡ ಮಾಡಿರ್ತಾರೆ. ಹಾಗಾಗಿ ಮನೆಯಲ್ಲೂ ಕೂಡ ಅಷ್ಟೇ ನೀವು ಸಂಜೆ ನಂತರ ಅಂದ್ರೆ ಐದು ಮೂವತ್ತರ ನಂತರ ಅಥವಾ ಆರು ಗಂಟೆ ನಂತರ ನೀವು ಪೂಜೆ ಮಾಡ್ಕೋಬಹುದು. ಆರು ಗಂಟೆಯಿಂದ ರಾತ್ರಿ ಎಂಟು ಅಥವಾ ಒಂಬತ್ತು ಗಂಟೆವರೆಗೂ ಕೂಡ ನೀವು ಪೂಜೆ ಮಾಡಬಹುದು. ಕೆಲ್ಸಕ್ಕೆ ಹೋಗುವಂಥವ್ರು ಕೂಡ ಅಷ್ಟೇ, ನೀವು ಸಂಜೆ ಆರು ಗಂಟೆಗೆ ಏಳು ಗಂಟೆಗೆ ಮನೆಗೆ ಬಂದರೂ ಕೂಡ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು, ಅಥವಾ ನೀವು ಕೆಲವ್ರಿಗೆ ಹೊರಗಡೆಯಿಂದ ಬಂದ್ರೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡುವಂತ ಅಭ್ಯಾಸ ಇರುತ್ತೆ. ನೀವು ಬೇಕಿದ್ರೆ ಸ್ನಾನ ಮಾಡೋದಿದ್ರು ಕೂಡ ಸ್ನಾನ ಮಾಡ್ಕೊಂಡು ಆ ದಿನ ನೀವು ಹೊಸಲು ಪೂಜೆ ಮಾಡೋದಾದ್ರೆ, ಅಥವಾ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಆ ದಿನದ ದೇವಿಯ ಅವತಾರದ ಯಾವ ಮಂತ್ರಗಳಿರುತ್ತೆ ಆ ಮಂತ್ರನ ಪಠನೆ ಮಾಡಬಹುದು. ಹಾಗೆ ಬೆಳಗ್ಗೆ ಪೂಜೆ ಮಾಡಬಹುದಾ ಅಂದ್ರೆ ಖಂಡಿತ ಮಾಡಬಹುದು. ಬೆಳಗ್ಗೆ ಮಾಡೋದಾದ್ರೆ ಸೂರ್ಯೋದಯಕ್ಕಿಂತ ಮೊದಲೇನೆ ಮಾಡ್ಬೇಕು, ಅಂದ್ರೆ ಬೆಳಗ್ಗೆ ಆರೂವರೆ ಒಳಗಾಗಿ ಮಾಡ್ಬೇಕು. ಇನ್ನು ನವರಾತ್ರಿ ಪೂಜೆ ಏನ್ ಮಾಡೋದಿಲ್ಲ, ಹಾಗೆ ಸುಮ್ನೆ ದೀಪ ಹಚ್ತೀವಿ ಅಥವಾ ಹೊಸಲಿನ ಪೂಜೆ ಮಾತ್ರ ಮಾಡ್ತೀವಿ ಅಂತ ಅಂದ್ರೂ ಕೂಡ ಅಷ್ಟೇನೆ ಬೆಳಗ್ಗೆ ಏಳು ಗಂಟೆ ಒಳಗಾಗಾದ್ರೂನು ಮನೆಯಲ್ಲಿ ಪೂಜೆನ ಮುಗಿಸ್ಕೋಬೇಕು. ಸಂಜೆ ಪೂಜೆ ಮಾಡೋದಾದ್ರೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ರಾತ್ರಿವರೆಗೂ ಕೂಡ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡೋದಾದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಮಾಡ್ಕೊಳ್ಳಿ. ಇನ್ನು ದೇವಿಗೆ ಇಡುವಂತ ನೈವೇದ್ಯನ ಏನ್ ಮಾಡ್ಬೇಕು ಅಂತ ಕೇಳ್ತೀರಾ? ದೇವಿಗೆ ನೈವೇದ್ಯನ ಅರ್ಪಿಸಿ ಆದ ನಂತರ ಮನೆಯವರೆಲ್ಲರೂ ಕೂಡ ಅದನ್ನ ಪ್ರಸಾದವಾಗಿ ತಗೋಬಹುದು.
ನೈವೇದ್ಯನ ಯಾವತ್ತೂ ಕೂಡ ವೇಸ್ಟ್ ಮಾಡಬಾರ್ದು. ಹೆಚ್ಚಾಗಿ ಮಾಡಿದ್ರೆ ಬೇಕಾದ್ರೆ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಕೊಡಿ, ನೀವು ಕೂಡ ಮನೆಯವರೆಲ್ಲರೂ ತಿನ್ಬಹುದು. ಹಾಲಿಟ್ಟಿದ್ರು ಕೂಡ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಒಂದ್ ಗ್ಲಾಸ್ ಹಾಲಿಟ್ಟು ಪೂಜೆ ಮಾಡಿದೀವಿ ಅಂದ್ರೂ ಕೂಡ ನಿಮ್ಮ ಮನೇಲಿ ಚಿಕ್ಕ ಮಕ್ಳಿದ್ರೆ ಅವರಿಗೆ ಹಾಲನ್ನ ಕುಡಿಯೋದು ಕೊಡಿ. ಆದ್ರೆ ಒಂದ್ ನೆನ್ಪಿಟ್ಕೊಳ್ಳಿ, ನೀವು ಯಾವ ಪಾತ್ರೆಯಲ್ಲಿ ನೈವೇದ್ಯನ ಇಟ್ಟಿರ್ತೀರೋ ಆ ಪಾತ್ರೆಯಲ್ಲಿ ತಿನ್ನಬಾರ್ದು. ಯಾಕಂದ್ರೆ ಕೆಲವು ಸಲ ಗ್ಲಾಸಲ್ಲಿ ಹಾಲಿಟ್ಟಿದ್ರೆ ಅದೇ ಗ್ಲಾಸಲ್ಲಿ ಮಕ್ಳಿಗೆ ಕುಡಿಯೋದಕ್ಕೆ ಕೊಟ್ಟಿರ್ತೀರಾ ಅಥವಾ ನೀವು ಕೂಡ ಕುಡಿತೀರಾ. ಆ ತರ ಮಾಡಬೇಡಿ, ಅದನ್ನ ಬೇರೆ ಗ್ಲಾಸಲ್ಲಿ ಹಾಕಿ ಕೊಡಿ. ದೇವ್ರಿಗೆ ನೈವೇದ್ಯಕ್ಕೆ ಇಡೋ ಅಂತ ಪಾತ್ರೆಗಳನ್ನ ನಾವು ಎಂಜಿಲ್ ಮಾಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ವಿಚಾರ ನೆನ್ಪಿಟ್ಕೊಳ್ಳಿ. ನವರಾತ್ರಿಯ ಮೂರನೇ ದಿನ ದುರ್ಗಾ ದೇವಿಯ ಅವತಾರವನ್ನ ಚಂದ್ರಘಂಟ ಎಂಬ ಹೆಸರಿನಿಂದ ಕರೆಯಲಾಗುತ್ತೆ. ಅಂದ್ರೆ ಮೂರನೇ ದಿನ ದುರ್ಗಾ ದೇವಿಯ ಚಂದ್ರಘಂಟ ದೇವಿ ಅವತಾರವನ್ನ ಪೂಜೆ ಮಾಡ್ಲಾಗತ್ತೆ. ಈ ದೇವಿಯನ್ನ ಚಂದ್ರಿಕಾ, ರಣಚಂಡಿ ಅಂತ ಕೂಡ ಕರೆಯಲಾಗತ್ತೆ. ಈ ದೇವಿಯ ಸ್ವರೂಪವು ಶಾಂತ ರೀತಿಯಲ್ಲಿರುತ್ತೆ ಮತ್ತು ಶ್ರೇಯಸ್ಸನ್ನ ನೀಡುತ್ತೆ. ಈ ತಾಯಿಯ ತಲೆ ಮೇಲೆ ಗಂಟೆಯ ಆಕಾರದಲ್ಲಿ ಇರುವಂತ ಅರ್ಧ ಚಂದ್ರ ಇರೋದ್ರಿಂದ ಈ ದೇವಿಯನ್ನ ಚಂದ್ರಘಂಟಾ ದೇವಿ ಅನ್ನೋ ಹೆಸರಿಂದ ಕರೆಯಲಾಗತ್ತೆ. ಆಕೆಯ ಶರೀರದ ಬಣ್ಣ ಚಿನ್ನದಂತೆ ಪಳಪಳ ಅಂತ ಹೊಳಿತಾ ಇರುತ್ತೆ. ಹತ್ತು ಕೈಗಳಿದ್ದು ಎಲ್ಲದರಲ್ಲೂ ಖಡ್ಗ ಮೊದಲಾದ ಶಸ್ತ್ರ ಬಾಣಗಳು ಇರುತ್ತೆ. ಆಕೆಯ ವಾಹನ ಸಿಂಹವಾಗಿದ್ದು ಯುದ್ಧಕ್ಕೆ ಹೊರಟಂತ ರೀತಿಯಲ್ಲಿ ಕಾಣಿಸ್ತಾರೆ. ಆಕೆಯ ಗಂಟೆಯಾಕಾರದ ಚಂದ್ರನ ಶಬ್ದ ಕೇಳಿ ದುಷ್ಟರು ತಮ್ಮ ಶಕ್ತಿಯನ್ನ ಕಳೆದುಕೊಂಡಂತೆ ನಿಶ್ಶಕ್ತರಾಗ್ತಾರೆ. ಯಾರು ಆ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಅಂಥವರಿಗೆ ಅಲೌಕಿಕವಾದ ಅನುಭವ ಆಗತ್ತೆ. ದಿವ್ಯವಾದ ಸುಗಂಧಗಳ ಸುತ್ತ ಇರುವಂತೆ ಭಾಸವಾಗತ್ತೆ. ಹಿಂದೆಂದೂ ಕಂಡರಿಯದ ವಿಶಿಷ್ಟ ಧ್ವನಿಗಳು ಕೇಳಿ ಬರುತ್ತೆ. ಅಂತಹವರು ಸಕಲ ಪಾಪಗಳಿಂದ ಕೂಡ ನಶಿಸಿ ಹೋಗ್ತಾರೆ. ಆರಾಧಕನಾದವನಿಗೆ ಪರಾಕ್ರಮ ಬರುತ್ತೆ. ಚಂದ್ರಘಂಟಾ ದೇವಿಯ ಆ ಧ್ವನಿ ಮಾತ್ರದಿಂದಲೇ ಪ್ರೇತ ಬಾಧೆ ಮೊದಲಾದವುಗಳಿಂದ ರಕ್ಷಣೆ ದೊರೆಯುತ್ತೆ. ಹಲವು ಕಷ್ಟಗಳು ಕೂಡ ನಿವಾರಣೆ ಆಗತ್ತೆ. ನಿಮ್ಗೀಗ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಅಂಥ ವ್ಯಕ್ತಿಗಳಿಗೆ ಅಥವಾ ಅಂಥ ಮನೆಗಳಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗ ಕಡಿಮೆ ಆಗ್ಬಿಡುತ್ತೆ. ಎಷ್ಟೋ ಸಲ ಅನ್ಕೊಳ್ತಾ ಇರ್ತೀವಿ, ನಮ್ಮಲ್ಲಿ ತುಂಬಾನೇ ಸೋಮಾರಿತನ, ಯಾವ ಕೆಲಸ ಮಾಡೋದಕ್ಕೂ ಮನಸ್ಸಿಲ್ಲ ಅಂತ. ಈ ದೇವಿಯ ಮಂತ್ರ ಪಠನೆ ಮಾಡೋದ್ರಿಂದ ಅಂತ ವ್ಯಕ್ತಿಗಳಿಗೆ ಹೊಸ ಚೈತನ್ಯ ಬರುತ್ತೆ. ಎಂಥದ್ದೇ ಕಷ್ಟಗಳಿದ್ರೂ ಕೂಡ ಆ ಮನೆಗಳಲ್ಲಿ ಆದಷ್ಟು ಬೇಗ ಅದು ನಿವಾರಣೆ ಆಗ್ಬಿಡುತ್ತೆ. ಚಂದ್ರಘಂಟಾ ದೇವಿಯು ಶುಕ್ರ ಗ್ರಹದ ಅಧಿದೇವತೆಯಾಗಿದ್ದು ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ಹೆಚ್ಚಾಗತ್ತೆ. ನಮಗೆ ಸಂಪತ್ತು ಸಮೃದ್ಧಿ ಕೊಡೋ ಅಂಥದ್ದೇ ಶುಕ್ರ ಗ್ರಹ. ಆ ಗ್ರಹದ ಅಧಿದೇವತೆ ಆಗಿರೋದ್ರಿಂದ ಚಂದ್ರಘಂಟಾ ದೇವಿಯನ್ನ ನಾವು ಮನೆಯಲ್ಲಿ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಯಾವತ್ತಿಗೂ ಕೂಡ ಆಹಾರದ ಕೊರತೆ ಬರೋದಿಲ್ಲ. ಹಾಗೆ ಸಂಪತ್ತು ಸಮೃದ್ಧಿ ಕೂಡ ಹೆಚ್ಚಾಗತ್ತೆ. ಈ ದಿನ ಬೆಲ್ಲದನ್ನ ಅಥವಾ ಅಕ್ಕಿಯ ತಂಬಿಟ್ಟನ್ನ ನೀವು ನೈವೇದ್ಯವಾಗಿ ಇಡಬಹುದು. ಹಾಗೆ ಈ ತಾಯಿಗೆ ಮಲ್ಲಿಗೆ ಹೂವು ಮತ್ತೆ ಕೆಂಪು ಹೂಗಳನ್ನ ಇಟ್ಟು ನೀವು ಪೂಜೆ ಮಾಡಬೇಕು. ಪ್ರತಿದಿನ ಕಳಸಕ್ಕೆ ಮಲ್ಲಿಗೆ ಹೂವನ್ನ ಇಟ್ಕೊಳ್ಳಿ. ಇನ್ನು ವಿಗ್ರಹಗಳಿಗೆ, ಫೋಟೋಗಳಿಗೆಲ್ಲ ಇವತ್ತು ಕೆಂಪು ಹೂವನ್ನ ನೀವಿಟ್ಟು ಪೂಜೆನ ಮಾಡ್ಕೋಬಹುದು. ಹೊಸ್ಲಿಗೂ ಅಷ್ಟೇ ಕೆಂಪು ಹೂಗಳನ್ನ ಇಟ್ಟು ಇವತ್ತು ನೀವು ಪೂಜೆ ಮಾಡಬಹುದು. ಹಾಗೆ ನೈವೇದ್ಯನೂ ಕೂಡ ಅಷ್ಟೇ ತಂಬಿಟ್ಟು ಅಥವಾ ಬೆಲ್ಲದನ್ನ ಇದನ್ನ ನೈವೇದ್ಯ ಮಾಡಬಹುದು. ಹಾಗೆ ಈ ಒಂದು ಮಂತ್ರಗಳನ್ನ ಪಠನೆ ಮಾಡಬೇಕು. ಮೂರು ಮಂತ್ರಗಳಿರುತ್ತೆ. ಇದರಲ್ಲಿ ಚಿಕ್ಕ ಮಂತ್ರಗಳನ್ನ ಬೇಕಾದ್ರೆ ನೂರ ಎಂಟು ಸಲ ಪಠನೆ ಮಾಡಿ, ಆ ಎರಡನೇ ಮಂತ್ರನ ಹನ್ನೊಂದು ಸಲ ಪಠನೆ ಮಾಡ್ಲೇಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಪೂಜೆ ಮಾಡೋರಾದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಪೂಜೆ ಮಾಡ್ಕೊಳ್ಳಿ. ಸಂಜೆ ಪೂಜೆ ಮಾಡೋರಾದ್ರೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಮಾಡಬಹುದು. ನವರಾತ್ರಿ ಆಗಿರೋದ್ರಿಂದ ರಾತ್ರಿ ಒಂಬತ್ತು ಗಂಟೆ ಒಳಗಾಗಿ ಪೂಜೆನ ಮಾಡಬಹುದು. ಹಾಗೆ ಸಾಧ್ಯವಾದ್ರೆ ಇವತ್ತು ಲಲಿತಾ ಸಹಸ್ರನಾಮವನ್ನ ಸಂಜೆ ಪಾರಾಯಣ ಮಾಡಿ ಅಥವಾ ಕೇಳೋದು ಕೂಡ ತುಂಬಾನೇ ಒಳ್ಳೇದು. ಇನ್ನು ಚಂದ್ರಘಂಟಾ ದೇವಿಯ ಕಥೆಯನ್ನ ಕೇಳೋಣ ಬನ್ನಿ. ಹೊಸದಾಗಿ ವಿವಾಹವಾದ ಸ್ವರೂಪವನ್ನ ದುರ್ಗಾಮಾತೆಯು ಚಂದ್ರಘಂಟಾ ರೂಪದಲ್ಲಿ ತೋರಿಸಿದ್ದಾರೆ. ಹಿಮವಂತ ಹಾಗೂ ಮೈನಾದೇವಿಯ ಪುತ್ರಿಯಾಗಿ ಜನಿಸಿದ ಪಾರ್ವತಿಯು ಶಿವನನ್ನ ಪಡೆಯಲು ಕಠಿಣ ತಪಸ್ಸನ್ನ ಕೈಗೊಳ್ತಾರೆ. ಪಾರ್ವತಿಯ ಕಠೋರ ತಪಸ್ಸನ್ನ ಮೆಚ್ಚಿದ ಶಿವನು ಮದುವೆಯಾಗಲು ಒಪ್ಪಿಕೊಳ್ತಾನೆ. ಇದರಂತೆ ಹಿಮವಂತನ ಅರಮನೆಯಲ್ಲಿ ಮದುವೆ ಏರ್ಪಾಡುಗಳು ನಡೆಯುತ್ತೆ. ಸ್ಮಶಾನವಾಸಿಯಾದ ಶಿವನು ತನ್ನ ಭಯಾನಕ ರೂಪದಲ್ಲೇ ತನ್ನ ಗಣಗಳೊಂದಿಗೆ ಮೆರವಣಿಗೆಯಲ್ಲಿ ಅರಮನೆಯನ್ನ ತಲುಪ್ತಾರೆ. ಬೂದಿಯಿಂದ ಮುಚ್ಚಲ್ಪಟ್ಟ ಶರೀರ, ಕೊರಳಿನಲ್ಲಿ ಸುತ್ತಿದ ಹಾವುಗಳು, ಗಂಟಿನಂತಿರುವ ಜಟೆಧಾರಿಯಾದ ಶಿವ, ಅವನೊಂದಿಗೆ ದೆವ್ವಗಳು, ಪಿಶಾಚಗಣಗಳು, ಋಷಿಮುನಿಗಳು, ಅಘೋರಿಗಳನ್ನು ಒಳಗೊಂಡ ವಿಚಿತ್ರ ಮೆರವಣಿಗೆಯನ್ನ ನೋಡಿ ಪಾರ್ವತೀ ದೇವಿಯು ಮೂರ್ಛೆ ಹೋಗ್ತಾಳೆ. ವಿವಾಹಕ್ಕೆಂದು ಸೇರಿದ್ದವರು ಶಿವನ ರೂಪ, ಅವನ ಗಣಗಳನ್ನು ನೋಡಿ ಆಘಾತವನ್ನು ಅನುಭವಿಸ್ತಾರೆ. ಇದನ್ನು ಕಂಡ ಪಾರ್ವತಿಯು ಶಿವನಿಗೆ ಮುಜುಗರವಾಗದಿರಲೆಂದು ಭಯಾನಕ ರೂಪವಾಗಿ, ಅಂದ್ರೆ ತಾನೂ ಕೂಡ ಚಂದ್ರಘಂಟೆಯಾಗಿ ಪರಿವರ್ತನೆ ಆಗುತ್ತಾರೆ. ಚಿನ್ನದ ಮೈಬಣ್ಣವನ್ನು ಹೊಂದಿದ್ದ ಚಂದ್ರಘಂಟೆಯು ಹತ್ತು ತೋಳುಗಳನ್ನು ಹೊಂದಿದ್ದಳು. ಒಂಬತ್ತು ತೋಳುಗಳಲ್ಲಿ ತ್ರಿಶೂಲ, ಗದೆ, ಬಿಲ್ಲುಬಾಣ, ಖಡ್ಗ, ಕಮಲ, ಘಂಟೆ, ಕಮಂಡಲ ಹಾಗೂ ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿ ರೂಪ ತಾಳ್ತಾಳೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನು ತೋರುತ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಚಂದ್ರಘಂಟೆಯ ರೂಪ ತಾಳಿದ ಪಾರ್ವತಿಯು ಶಿವನಿಗೆ ಸುಂದರವಾದ ವರನ ರೂಪವನ್ನು ತಾಳಲು ಭಿನ್ನವಿಸುತ್ತಾಳೆ. ಪಾರ್ವತಿಯ ಮಾತಿಗೆ ಒಪ್ಪಿದ ಶಿವನು ಸುಂದರ ರೂಪ ತಾಳಿ ಆಭರಣಗಳಿಂದ ಅಲಂಕೃತನಾಗಿ ಕಾಣಿಸಿಕೊಳ್ತಾನೆ. ಶಿವ ಹಾಗೂ ಪಾರ್ವತಿಯ ವಿವಾಹವು ಸಾಂಗವಾಗಿ ನೆರವೇರುತ್ತೆ. ಹೀಗೆ ಶಿವ ಹಾಗೂ ಪಾರ್ವತಿಯು ವಿವಾಹದ ದಿನವನ್ನ ಪ್ರತಿ ವರ್ಷ ಮಹಾಶಿವರಾತ್ರಿ ಎಂದು ಆಚರಣೆ ಮಾಡಲಾಗತ್ತೆ. ಚಂದ್ರಘಂಟಾ ದೇವಿಯ ಮಂತ್ರ ಈ ರೀತಿ ಇದೆ. ಮೊದಲನೇ ಮಂತ್ರ ಓಂ ದೇವಿ ಚಂದ್ರಘಂಟಾಯೈ ನಮಃ.
ಎರಡನೇ ಮಂತ್ರ ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರ ಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಇದನ್ನ ಹನ್ನೊಂದು ಸಲ ಹೇಳಿ. ಹಾಗೆ ಇನ್ನೊಂದು ಮಂತ್ರ ಬೀಜಾಕ್ಷರ ಮಂತ್ರ ಏಂ ಶ್ರೀಂ ಶಕ್ತಾಯೈ ನಮಃ. ಇನ್ನೊಂದು ಮಂತ್ರ ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸ್ನೇಹಿತರೆ, ಈ ಕೊನೆ ಮಂತ್ರನ ನಾವು ಪ್ರದಕ್ಷಿಣೆ ಹಾಕುವಾಗ ಹೇಳ್ಬೇಕು. ಮೂರು ಪ್ರದಕ್ಷಿಣೆ ಹಾಕುವಾಗ ಈ ಮಂತ್ರನ ಮೂರು ಸಲ ಹೇಳಿ ತಾಯಿಗೆ ನಮಸ್ಕಾರ ಮಾಡಬೇಕು. ಅಂದ್ರೆ ನಾವು ಕೆಳಗಡೆ ಬಗ್ಗಿ ನಮಸ್ಕಾರ ಮಾಡ್ಕೋಬೇಕು. ಹಾಗಾಗಿ ಈ ನಾಲ್ಕು ಮಂತ್ರಗಳಲ್ಲಿ ನಿಮಗೆ ಯಾವುದು ಸುಲಭವಾಗಿ ಉಚ್ಚಾರಣೆ ಮಾಡೋದಕ್ಕೆ ಬರುತ್ತೋ ಅದನ್ನ ನೀವು ಆ, ಪೂಜೆ ಆದ ನಂತರ ಉಚ್ಚಾರಣೆ ಮಾಡ್ಕೋಬಹುದು. ಚಿಕ್ಕ ಮಂತ್ರಗಳನ್ನ, ಅದರಲ್ಲೂ ಬೀಜಾಕ್ಷರಿ ಮಂತ್ರಗಳಿಗೆ ಹೆಚ್ಚಿನ ಶಕ್ತಿ ಇರೋದ್ರಿಂದ ಸಾಧ್ಯವಾದ್ರೆ ಅದನ್ನ ನೂರ ಎಂಟು ಸಲ ಪಠನೆ ಮಾಡಿ. ಇನ್ನು ಚಂದ್ರಘಂಟಾ ದೇವಿಯ ಮಂತ್ರವನ್ನ ತಪ್ಪದೆ ಹನ್ನೊಂದು ಸಲ ಪಠನೆ ಮಾಡ್ಲೇಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?